ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಛಂದಸ್ಸು ಅಂದರೇನು, ಛಂದಸ್ಸಿನ ನಿಷ್ಪತ್ತಿ ಮತ್ತು ಛಂದಸ್ಸಿನ ಪ್ರಯೋಜನವನ್ನು ಕುರಿತು ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಛಂದಸ್ಸು ಬಹುಕಾಲದಿಂದಲೂ ಭಾರತದಲ್ಲಿ ಒಂದು ಅಧ್ಯಯನದ ಯೋಗ್ ಯೋಗ್ಯ ಶಾಸ್ತ್ರವಾಗಿ ಭರತಖಂಡದಲ್ಲಿ ಬೆಳೆದು ಬಂದಿದೆ. ಅತಿ ಪ್ರಾಚೀನ ಭಾರತೀಯ ಸಾಹಿತ್ಯಗಳಾದಂಥ ನಾಲ್ಕು ವೇದಗಳು. ಈ ವೇದ ಮಂತ್ರಗಳ ಉಚ್ಚಾರಣೆ ಮತ್ತು ಅರ್ಥ ವಿವರಣೆಗಾಗಿ ವೇದಗಳಿಗೆ ಸಹಾಯ ಆಗುವಂಥ ಆರು ಅಂಗಗಳಿವೆ. ಶಿಕ್ಷಾ, ವ್ಯಾಕರಣ, ನಿರುಕ್ತಿ, ಛಂದಸ್ಸು, ಜ್ಯೋತಿಷ್ಯ ಅಂತ ಹೇಳಿ ರೂಪಗಳು ಹುಟ್ಟುಕೊಂಡಿವೆ. ಇವುಗಳಲ್ಲಿ ಛಂದಸ್ಸಿಗೆ ಅತಿ ಹೆಚ್ಚಿನ ಮಹತ್ವ ಇದೆ. ಛಂದಸ್ಸು ಕಾವ್ಯ ಪ್ರಕಾರಕ್ಕೆ ಸಂಬಂಧಪಟ್ಟಂಥದ್ದು. ಆದ್ದರಿಂದ ಕಾವ್ಯ ನಿರ್ಮಿತಿಗೆ ಪೂರಕವಾಗುವಂಥ ಶಾಸ್ತ್ರವನ್ನು ನಾವು ಛಂದಸ್ಶಾಸ್ತ್ರ ಅಂತ ಕರಿತೀವಿ. ಕಾವ್ಯವನ್ನು ಮುಖ್ಯವಾಗಿ ಗದ್ಯದಿಂದ ಬೇರ್ಪಡಿಸುವಂಥ ಮಾಧ್ಯಮವೇ ಯಾವುದು ಅಂದರೆ ಛಂದಸ್ಸು. ಛಂದಸ್ಸಿನ ಚೌಕಟ್ಟಿಲ್ಲದೆ ದೀರ್ಘವಾಗಿ ಸಾಗಿಕೊಂಡು ಹೋಗುವಂಥ ಬರವಣಿಗೆ ಗದ್ಯ ಆದರೆ, ಛಂದಸ್ಸಿನ ಹಿಡಿತಕ್ಕೆ ಒಳಪಟ್ಟು ಸ್ವಲ್ಪ ಸಮಯದಲ್ಲಿಯೇ ಸಮಗ್ರವಾದಂಥ ವಿಷಯವನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಮತ್ತು ಪರಿಣಾಮಕಾರಿ ಹೇಳುವುದು ಪದ್ಯ ಅಂತ ಹೇಳಿ ಹೇಳ್ಬೋದು. ಈ ರೀತಿ ಪದ್ಯ ಸಾಗೋದಕ್ಕೆ ಛಂದಸ್ಸು ಕಾರಣ ಅಂತ ಹೇಳಲಾಗ್ತದೆ. ಹಾಗಾದರೆ ಇಂಥ ಛಂದಸ್ಸು ಹೇಗೆ ಉಗಮವಾಯಿತು, ಅದರ ನಿಷ್ಪತ್ತಿ ಏನು ಅನ್ನುವಂಥದ್ದನ್ನು ನೋಡೋದಾದರೆ, ಛಂದಸ್ಸಿನ ಉತ್ಪತ್ತಿಯನ್ನು ಛದ್ ಮತ್ತು ಛಂದ್ ಅನ್ನುವಂಥ ಎರಡು ಧಾತುಗಳಿಂದ ಸಾಧಿಸ್ತಾರೆ. ಈ ಎರಡೂ ಧಾತುಗಳ ಅರ್ಥ ಹೆಚ್ಚು ಕಡಿಮೆ ಒಂದೇ, ಆಚ್ಛಾದಿಸು ಅಥವಾ ಹೊದಿಸು ಅನ್ನುವಂಥ ಅರ್ಥ ಕೊಡ್ತದೆ. ಛಂದಸ್ಸು ಅಂದರೆ ಕಾವ್ಯಕ್ಕೆ ಒಂದು ಆವರಣ, ಒಂದು ಆಚ್ಛಾದನವಿದ್ದಂತೆ ಅಂತ ಹೆಗಲ್ ಅನ್ನುವಂಥ ತತ್ವಜ್ಞಾನಿ ಹೇಳ್ತಾನೆ. ಯಾವುದು ಆಹ್ಲಾದವನ್ನು ಉಂಟು ಮಾಡುತ್ತದೆಯೋ ಅದು ಛಂದಸ್ಸು ಅಂತ. ಛಂದಸ್ಸು ನಿಜವಾಗ್ಲೂ ಆನಂದವನ್ನು ಉಂಟು ಮಾಡ್ತದೆ ಅಂತ ಹೇಳಲಾಗ್ತದೆ. ಇನ್ನು ನಮ್ಮ ಕನ್ನಡ ಕವಿಗಳ ದೃಷ್ಟಿಯಲ್ಲಿ ಛಂದಸ್ಸು, ಛಂದಸ್ಸಿನ ಬಗ್ಗೆ ನಮ್ಮ ಕನ್ನಡ ಕವಿಗಳ ಅಭಿಪ್ರಾಯವೇನು ಅಂತ. ನಮ್ಮ ಕನ್ನಡ ಕವಿಗಳು ಅಲ್ಲಲ್ಲಿ ತಮ್ಮ ತಮ್ಮ ಕೃತಿಗಳಲ್ಲಿ ಛಂದಸ್ಸಿನ ಬಗ್ಗೆ ತಾವಿಟ್ಕೊಂಡಂಥ ಕಲ್ಪನೆಯನ್ನು ಸ್ಪಷ್ಟವಾಗಿ ಮತ್ತು ಸೂಚ್ಯವಾಗಿ ಹೇಳಿದ್ದಾರೆ. ಪಂಪನಿಂದ ಹಿಡಿದು ಇವತ್ತಿನ ಕನ್ನಡ ಕವಿಗಳ ಛಂದದ ನೃತ್ಯ ವಿನ್ಯಾಸದ ಬಗೆಗೆ ಅಲ್ಲಲ್ಲಿ ಪ್ರಸ್ತಾಪವನ್ನು ಎತ್ತಲಾಗಿದೆ. ಮೊದಲನೇದಾಗಿ ಬೇಂದ್ರೆಯವರು ಛಂದದ ನೃತ್ಯ ಕೇಳಿಯನ್ನು ಈ ರೀತಿಯಾಗಿ ಒಡಮೂಡಿಸಿದ್ದಾರೆ.
ವಾಣಿ ವೀಣಾ ರವಕೆ ಇವಳು ತಂಗಿ, ಗಂಗೆ ಇಳೆಗಿಳಿವಂತೆ ಇವಳ ಭಂಗಿ. ಛಂದಸ್ಸನ್ನು ವಾಣಿ ಅಂದರೆ ಶಾರದೆ ಹಿಡಿದಿರುವಂಥ ವೀಣೆಯ ರವ, ರವ ಅಂದರೆ ಧ್ವನಿ ಅಂತ, ವೀಣೆಯ ಧ್ವನಿಗೆ ಏನು ಅಂತಂದರೆ ಅವಳು ತಂಗಿ ಅಂದರೆ ಆ ಛಂದಸ್ಸಿನ ಒಂದು ಬಗೆಯನ್ನು ಹೇಳ್ತಾರೆ. ಗಂಗೆ ಇಳೆ ಇಳೆಗಿಳಿವಂತೆ ಇವಳ ಭಂಗಿ, ಗಂಗೆ ಹೇಗೆ ಹರಿದು ಬರ್ತಾಳೋ ಆ ರೀತಿ ಈ ಛಂದಸ್ಸಿನ ಒಂದು ಭಂಗಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿ ಪದ್ಯಂ ಸಮಸ್ತ ಜನತಾ ಹೃದಯಂ ಅಂತ ನೃಪತುಂಗ ಅಥವಾ ಶ್ರೀವಿಜಯ ಛಂದೋಬದ್ಧ ರಚನೆಯ ಹೃದಯತೆಯನ್ನು ಕಂಠೋಕ್ತವಾಗಿ ಹೊಗಳಿದ್ದಾನೆ. ಅಂದರೆ ಛಂದಸ್ಸನ್ನು ನಾವು ಕವಿರಾಜ ಮಾರ್ಗದಲ್ಲೂ ಸಹ ನೋಡ್ತೀವಿ. ಅದಕ್ಕೆ ಚ ಮುಖ್ಯವಾಗಿ ಪದ್ಯ ಅಂದರೆ ಛಂದಸ್ಸು ಅಂತ ನೆನಪಾಗ್ತದೆ. ಅದಕ್ಕೆ ಛಂದಸ್ಸಿನ ಮೂಲಕ ಪದ್ಯ ಜನರಿಗೆ ಅಥವಾ ಸಹೃದಯನಿಗೆ ಏನು ಅಂದರೆ ಹತ್ತಿರ ಆಗ್ತದೆ, ಹೃದಯಕ್ಕೆ ಹತ್ತಿರ ಆಗ್ತದೆ ಅನ್ನುವಂಥ ಅಭಿಪ್ರಾಯವನ್ನು ಕೊಡ್ತಾನೆ. ಛಂದಸ್ಸು ಕವಿಯ ಕಣ್ಣಿನ ಬೆಳಕು ಅಂತ ನಾಗವರ್ಮ ತನ್ನ ಅಭಿಪ್ರಾಯವನ್ನು ವ್ಯಕ್ತಗೊಳಿಸಿದ್ದಾನೆ. ಛಂದಸ್ಸು ಕೇವಲ ಜಾಣ್ಮೆಯಲ್ಲ, ಮಾತಿಗೆ ಬಲ್ಮೆ ಉಂಟಾಗಬೇಕಾದರೆ ಅದು ಅವಶ್ಯಕವೂ ಹೌದು ಎಂಬುದನ್ನು ಕವಿಕಾಮ ತನ್ನ ಶೃಂಗಾರ ರತ್ನಾಕರ ಅನ್ನುವಂಥ ಕೃತಿಯಲ್ಲಿ ಹೇಳ್ತಾನೆ. ಕೇವಲ ಜಾಣ್ಮೆ ಅಷ್ಟೇ ಅಲ್ಲ, ಅದು ಮಾತಿಗೆ ಬಲ್ಮೆಯನ್ನು ಸಹ, ಮಾತಿಗೆ ಅಂದರೆ ತೂಕವನ್ನು, ಶಕ್ತಿಯನ್ನು ಕೊಡುವಂಥದ್ದು ಛಂದಸ್ಸು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾದರೆ ಕವಿಗಳು ಪದ್ಯಗಳಲ್ಲಿ ಛಂದಸ್ಸನ್ನು ಬಳಸೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ ಅನ್ನುವಂಥದ್ದು. ಸ್ವಚ್ಛಂದವಾಗಿ ಹರಿಯುವ ಭಾವವನ್ನು, ಭಾವನೆಗಳನ್ನು ನಿಯತವಾದ ಮಾತಿನ ಚೌಕಟ್ಟಿನಲ್ಲಿ ಪರಿಣಾಮಕಾರಿಯಾಗುವಂತೆ ಅಡಗಿಸುವ ವಿಧಾನ. ಅಂದರೆ ಒಬ್ಬ ಕವಿ ಕವನವನ್ನು ಬರಿತಾ ಇರಬೇಕಾದ್ರೆ ಭಾವಗಳು ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಆ ಭಾವಗಳನ್ನು ನಿಯಮಿತವಾದಂಥ ಒಂದು ಚೌಕಟ್ಟಿನಲ್ಲಿ ಬರೆಯೋದಕ್ಕೆ ಛಂದಸ್ಸು ಪರಿಣಾಮಕಾರಿಯಾದಂಥ ವಿಧಾನ ಅಂತ. ಕಾವ್ಯದ ಗೇಯಾಂಶವನ್ನು, ನಾಟ್ಯಾಂಶವನ್ನು ಹಿಡಿದಿಡುವ ಅದರ ಗತಿ ವಿಶೇಷಣಗಳಿಂದಾಗಿ ಸಂತೋಷ ಸಂತೋಷವನ್ನು, ವಿಸ್ಮಯದ ಅನುಭವವನ್ನು ನಾವು ಪಡೆಯುತ್ತೇವೆ. ಛಂದಸ್ಸಿನ ಮೂಲತತ್ವಗಳಲ್ಲಿ ನಾವು ಲಯ, ಗಣ, ಹೌದಾ, ಅದನ್ನೆಲ್ಲ ಹೇಳ್ತೀವಿ. ಅಂದರೆ ಕಾವ್ಯದ ಗೇಯಾಂಶ, ನಾಟ್ಯಾಂಶ, ಲಯ, ತಾಳ ಮತ್ತು ಗಣ ಇವೆಲ್ಲವೂ ಸಹ ಏನು ಅಂತಂದರೆ ಆ ಒಂದು ಆ ಗತಿಯನ್ನು ನಿಯಂತ್ರಣದಲ್ಲಿಟ್ಕೊಂಡು ಸಂತೋಷವನ್ನು ಉಂಟು ಮಾಡ್ತವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಸ್ಮರಣೆಗೆ ಸುಲಭವಾದ ಮಾರ್ಗ ಪದ್ಯಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಛಂದಸ್ಸು ಅಂತಂದಾಗ ನೋಡ್ರಿ ನೀವು, ಷಟ್ಪದ್ಯ ಆರು ಸಾಲಿನ ಪದ್ಯ, ಕಂದ ಪದ್ಯ ನಾಲ್ಕು ಸಾಲಿನ ಪದ್ಯ, ಆ ಥರ ಸಾಲುಗಳು ಛಂದಸ್ಸು ಅಂತ ಬಂದಾಗ ಆ ಸಾಲುಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸುಲಭವಾದಂಥ ಮಾರ್ಗವನ್ನು ಮಾಡಿಕೊಡ್ತವೆ.
ಗ್ರಂಥ ಸಂಪಾದನೆಗೆ ಸಹಾಯಕ. ಆದ್ದರಿಂದಲೇ ಕವಿಯ ರಚನೆ ಅಥವಾ ಕವಿ ರಚನೆಗೆ ಸಮೀಪವಾದ ರಚನೆಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಮುಂದಿಂದು ಭಾವಕ್ಕೆ ತಕ್ಕ ಭಾಷೆ, ಭಾಷೆಗೆ ತಕ್ಕ ಪದ್ಯಬಂಧವನ್ನು ರೂಪಿಸಲು ಸಹಾಯ ಮಾಡುತ್ತದೆ. ಇವು ಸಾಮಾನ್ಯ ಪ್ರಯೋಜನಗಳು ಅಂತಾದರೆ, ಕೆಲವೊಂದಿಷ್ಟು ಪಂಡಿತರು ತಮ್ಮದೇ ಆದಂಥ ಏನು ಅಂತಂದರೆ ಛಂದಸ್ಸಿನ ಬಗೆಗೆ ಅಥವಾ ಛಂದಸ್ಸಿನ ಪ್ರಯೋಜನದ ಕುರಿತು ಹೇಳ್ತಾರೆ. ಟಿ ಎಸ್ ಬಮಂಡ್ ಅನ್ನುವಂಥ ವ್ಯಕ್ತಿ ಛಂದಸ್ಶಾಸ್ತ್ರ ಕೆಟ್ಟ ಕವಿತೆಯನ್ನು ತಿರಸ್ಕರಿಸಲು, ಒಳ್ಳೆಯ ಕವಿತೆಯನ್ನು ಮೆಚ್ಚಲು ಕಲಿಸಿಕೊಡುತ್ತದೆ. ಛಂದಸ್ಸು ಒಳ್ಳೆಯ ಕವಿತೆ ಯಾವುದು, ಕೆಟ್ಟ ಕವಿತೆ ಯಾವುದು ಅಂತ ಗುರುತಿಸೋದಕ್ಕೆ ಸಹಾಯ ಮಾಡ್ತದೆ ಅಂತ. ಜಿ ಎಸ್ ಪ್ರೆಸರ್ ಛಂದಸ್ಶಾಸ್ತ್ರವು ಪದ್ಯಪಾದಗಳ ನಮೂನೆಗಳನ್ನು ಗುರುತಿಸುವುದು ಹಾಗೂ ಹೆಸರಿಸುವುದು, ಗಟ್ಟಿಯಾಗಿ ಓದಿಕೊಳ್ಳುವಾಗ ತಪ್ಪಾಗಿ ಓದುವುದನ್ನು ತಪ್ಪಿಸುವುದು. ಛಂದಸ್ಶಾಸ್ತ್ರಗಳ ಪದ್ಯಪಾದಗಳ ನಮೂನೆ ಗುರುತಿಸುವುದು. ಪದ್ಯಪಾದಗಳು ಅಂದರೆ ನಾನು ಆಗಲೇ ಹೇಳಿದಾಗೆ ಷಟ್ಪದಿ, ಕಂದ ಪದ್ಯ, ಷಟ್ಪದಿ ಆರು ಸಾಲಿನ ಪದ್ಯ, ಕಂದ ಪದ್ಯ ನಾಲ್ಕು ಸಾಲಿನ ಪದ್ಯ, ತ್ರಿಪದಿ ಮೂರು ಸಾಲಿನ ಪದ್ಯ, ಹಾಗೆ ನಾವು ಆ ಛಂದಸ್ಶಾಸ್ತ್ರದ ಮೂಲಕ ಗುರುತಿಸ್ಬೋದು. ಹಾಗೆ ಅವುಗಳನ್ನು ಹೆಸರಿಸ್ತೀವಿ. ಅದೇ ರೀತಿಯಾಗಿ ಗಟ್ಟಿಯಾಗಿ ಓದಿಕೊಳ್ಳುವಾಗ ತಪ್ಪಾಗಿ ಓದುವುದನ್ನು ತಪ್ಪಿಸುವುದು, ತಪ್ಪು ತಪ್ಪಾಗಿ ಓದುವುದನ್ನು ತಪ್ಪಿಸ್ತದೆ. ಪ್ರಾಸ ಆಗಿರ್ಬೋದು ಅಥವಾ ಅಲ್ಲಿ ಯತಿಯನ್ನು ಬಳಸುವಂಥದ್ದಾಗಿರ್ಬೋದು, ಆಗಲೇ ಹೇಳಿದಾಗೆ ಲಯ ಇರ್ಬೋದು. ಇವೆಲ್ಲವುಗಳ ಸಹಾಯದಿಂದ ಏನಂದರೆ ತಪ್ಪಾಗಿ ಓದುವುದನ್ನು ಏನು ಮಾಡ್ತದ ಅಂತಂದರೆ ಆ ಛಂದಸ್ಸು ತಪ್ಪಿಸ್ತದೆ ಅಂತ. ಬ್ರಾಂಡ್ ಮಾತ್ಕ್ ಅನ್ನುವಂಥ ವ್ಯಕ್ತಿ ಛಂದಸ್ಸಿನ ತಿಳುವಳಿಕೆ ಇಲ್ಲದಿದ್ದರೆ ಸ್ವಾಭಾವಿಕವಾಗಿ ಎಷ್ಟೇ ಪ್ರತಿಭಾವಂತನಿದ್ದರೂ ಉನ್ನತ ಮಟ್ಟದ ಕವಿಯಾಗಲು ಸಾಧ್ಯವಾಗದು. ಈತನ ಪ್ರಕಾರ ಒಬ್ಬ ಕವಿ ಆತ ಕವಿ ಕವನವನ್ನು ರಚನೆ ಮಾಡೋದಕ್ಕೆ ಎಷ್ಟೇ ಪ್ರತಿಭಾವಂತನಿದ್ದರೂ ಛಂದಸ್ಸಿನ ಬಗ್ಗೆ ತಿಳುವಳಿಕೆ ಇರಲಿಲ್ಲ ಅಂತಂದರೆ ಆತ ನಿಜವಾಗ್ಲೂ ಉನ್ನತ ಮಟ್ಟದ ಕವಿಯಾಗೋದಕ್ಕೆ ಸಾಧ್ಯ ಇಲ್ಲ ಅಂತ, ಅಷ್ಟು ಛಂದಸ್ಸಿನ ಮಹತ್ವ ಇದೆ ಅಂತ ಈತ ಅಭಿಪ್ರಾಯ ಪಡ್ತಾನೆ. ತದನಂತರ ಜೋಸೆಫ್ ಬಿ ಮೇಯರ್ ಅನ್ನುವಂಥವನು ಪದ್ಯದ ಭೇ ಭೇದ ಪ್ರಭೇದಗಳಲ್ಲಿ ಅವು ಎಷ್ಟರ ಮಟ್ಟಿಗೆ ಒಂದು ಇನ್ನೊಂದರಿಂದ ಭಿನ್ನ ಎಂದು ಗುರುತಿಸಲು ಸಹಾಯ ಮಾಡುತ್ತದೆ. ಪದ್ಯ ಭೇದಗಳು ಅಂತಂದಾಗ ನಾವು ಅದೇ ಹೇಳ್ತೀವಲ್ಲ, ಈಗ ನಾವು ಷಟ್ಪದಿ ಹಾಕ್ಬೇಕಾದ್ರೆ ಮಾತ್ರೆಗಳ ಸಂಖ್ಯೆನೇ ಬೇರೆ, ಹಾಗೆ ಕಂದ ಪದ್ಯ ಹಾಕಬೇಕಾದ್ರೆ ಮಾತ್ರೆಗಳ ಸಂಖ್ಯೆನೇ ಬೇರೆ, ತ್ರಿಪದಿ ಅಂತ ಹಾಕಬೇಕಾದ್ರೆ ಅಲ್ಲಿ ಬ್ರಹ್ಮ ವಿಷ್ಣು ಗಣ, ರುದ್ರಗಣ ಆ ಥರ ಗಣಗಳನ್ನು ವಿಂಗಡಣೆ ಮಾಡ್ತೀವಿ. ಅಂದರೆ ಒಂದು ಪದ್ಯ ಇನ್ನೊಂದಕ್ಕಿಂತ ಎಷ್ಟು ಭಿನ್ನ, ಪ್ರಭೇದ ಅಥವಾ ಪ್ರಕಾರ ಎಷ್ಟು ಭಿನ್ನ ಅನ್ನೋದನ್ನು ಗುರುತಿಸ್ಕೋದಕ್ಕೆ ಸಹಾಯ ಆಗ್ತದೆ. ಕವಿಗೂ ಓದುಗನಿಗೂ ಪದ್ಯ ರಚನೆಯ ಪ್ರಾಯೋಗಿಕ ಸೂತ್ರವನ್ನು ಒದಗಿಸಿಕೊಡುತ್ತದೆ. ಮತ್ತೆ ಇದೆ ನಾನಾಗಲೇ ಹೇಳಿದ ಹಾಗೆ ಪ್ರಾಯೋಗಿಕ ಸೂತ್ರ, ಇದು ಷಟ್ಪದಿಯಲ್ಲದನೋ ಕಂದ ಪದ್ಯ ಅದನೋ ತ್ರಿಪದಿ ಅದನೋ ಅವುಗಳನ್ನು ಅಥವಾ ಖ್ಯಾತ ಕರ್ನಾಟಕ ವೃತ್ತಗಳನ್ನು ನಾವು ಮಾತ್ರೆಗಳನ್ನು ಅಂದರೆ ಸೂತ್ರ ಪ್ರಕಾರ ನಾವೀಗ ಖ್ಯಾತ ಕರ್ನಾಟಕ ವೃತ್ತಗಳು ಚಂಪಕಮಾಲಾ ವೃತ್ತ ಅಂದಾಗ ನಜ ಬಜಜಂ ಜರಂ ಬಗೆಗುಡುತ್ತರೆ ಚಂಪಕಮಾಲೆ ಎಂದ ಪರ್, ಅಲ್ಲಿ ನ ಗಣ ಜ ಗಣ ಆ ರೀತಿ ವಿಂಗಡಣೆ ಮಾಡ್ತೀವಿ ಸೂತ್ರಕ್ಕನುಗುಣವಾಗಿ. ಹಾಗೆ ಆ ಪದ್ಯ ರಚನೆ ಪ್ರಾಯೋಗಿಕ ಸೂತ್ರವನ್ನು ಒದಗಿಸಿಕೊಡೋದಕ್ಕೆ ಕವಿಗೂ ಸಹಾಯ ಆಗ್ತದೆ, ಓದುಗನಿಗೂ. ಯಾಕಂದ್ರೆ ನಾವು ಸಹ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಅವುಗಳನ್ನು ಹಾಕ್ತೀವಿ, ಗಣವಿಸ್ತ ಗಣವಿಂಗಡಣೆ ಮಾ ಪ್ರಸ್ತಾರ ಹಾಕಿ ಗಣವಿಂಗಡಣೆಯನ್ನು ಮಾಡುವಂಥದ್ದು ಪ್ರಾಯೋಗಿಕವಾಗಿ ಮಾಡ್ತೀವಿ. ಶಿಕ್ಷಕರು ಮಾಡ್ತಾರೆ, ವಿದ್ಯಾರ್ಥಿಗಳು ಮಾಡ್ತಾರೆ. ಒಂದೊಂದು ಪ್ರಭೇದದ ಮಾದರಿಯನ್ನು ಮೊದಲು ಗೊತ್ತು ಮಾಡಿ ಅನಂತರ ಅದರೊಡನೆ ಹೋಲಿಸಿ ನೋಡಲು ಅನುವು ಮಾಡಿಕೊಡುತ್ತದೆ. ಮುಂದೆ ಏನು ಅಂದರೆ, ಆಗಲೇ ಹೇಳಿದ ಹಾಗೆ ಒಂದನ್ನು ಇನ್ನೊಂದರಿಂದ ಹೋಲಿಸಿ ನೋಡೋದಕ್ಕೆ ಸಹಾಯ ಮಾಡ್ತದೆ, ಒಂದು ಪದ್ಯದಿಂದ ಮತ್ತೊಂದು ಪದ್ಯವನ್ನು. ಹಾಗೆ ಕವಿಗಳೆಂದು ಖ್ಯಾತರಾದವರು ತಮ್ಮ ಕವಿತೆಗಳ ರಚನೆಯಲ್ಲಿ ಪಾಲಿಸಿದ ಪದ್ಯ ರಚನೆಯ ನಿಬಂಧನೆಗಳು ಯಾವುದರಿಂದ ನಿರೂಪಿಸಲು ನೆರವಾಗುತ್ತದೆ. ನೋಡಿ, ಖ್ಯಾತರಾದಂಥವ್ರು ಕವಿಗಳು ಅಂತಂದಾಗ ಈಗ ನಾವು ರಗಳೆ ಅಂದ ತಕ್ಷಣ ನಾವು ಅವುಗಳಿಗೂ ಪ್ರಸ್ತಾರ ಹಾಕ್ತೀವಿ. ರಗಳೆ ಅಂದ ತಕ್ಷಣ ನಮಗೆ ಖ್ಯಾತನಾಮನಾದಂಥ ಕವಿ ಯಾರು ಅಂದರೆ ಹರಿಹರ ಅಂತ ಹೇಳ್ತೇವೆ. ರಾಘವಾಂಕ ಅಂದಾಗ ನಮಗೆ ತಲೆಗೆ ಬರುವಂಥದ್ದು ಷಟ್ಪದಿ. ಶ್ರೀ ವಿಜಯ ಅಂತಂದಾಗ ಅಲ್ಲಿ ಕವಿರಾಜ ಮಾರ್ಗ ಕಂದ ಪದ್ಯದಲ್ಲಿ ಬಳಸ್ತಾನೆ. ಹಾಗೆ ಆ ಆತ ಆ ಕಾವ್ಯಗಳನ್ನು ರಚನೆ ಮಾಡಬೇಕಾದ್ರೆ, ಪದ್ಯಗಳನ್ನು ರಚನೆ ಮಾಡಬೇಕಾದ್ರೆ ಆತ ಏನು ನಿಬಂಧನೆಗಳನ್ನು ಹಾಕ್ಕೊಂಡ, ಆತ ಆ ಒಂದು ಪದ್ಯ ಜಾತಿಯ ಮೂಲಕ ಅಥವಾ ಆ ಛಂದಸ್ಸಿನ ರೂಪದ ಮೂಲಕವೇ ಆತ ಪ್ರಸಿದ್ಧ ಆದ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಮುಂದಿನ ಒಂದು ತರಗತಿಯಲ್ಲಿ ನಾವು ಛಂದಸ್ಸು ಬೆಳೆದು ಬಂದಂಥ ಬಗೆಯನ್ನು ಅಭ್ಯಾಸ ಮಾಡೋಣ. ಧನ್ಯವಾದಗಳು.